ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಬಿಡುಗಡೆಯಾಗಿರ್ತಕ್ಕಂಥ ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಒಂದು LIVE ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನೀವು ಮೊಬೈಲ್ನಲ್ಲೇ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಗೂಗಲನ್ನು ಓಪನ್ ಮಾಡಿಕೊಂಡು ಅಲ್ಲಿ ಈ ಶ್ರಮ್ ಕಾರ್ಡ್ ಅಂತ ನೀವು ಟೈಪ್ ಮಾಡಿದಾಗ ನಿಮಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಭಾರತ ಸರ್ಕಾರದ ಒಂದು ಅಧಿಕೃತ ಒಂದು ವೆಬ್ಸೈಟ್ ನಿಮಗೆ ಓಪನ್ ಆಗಿ ಇಲ್ಲಿ ಮೊದಲನೇ ಒಂದು ಆಪ್ಷನನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡಿ, ಒಂದು ಪಾಪಪ್ ಶೋ ಆಗುತ್ತೆ. ಅದನ್ನು ನೋಡಿ, ಇಲ್ಲಿ ರಿಜಿಸ್ಟರ್ ಆನ್ ಇ ಶ್ರಮ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಅದಾದ ನಂತರ ಮೂರು ಸಾವಿರ ರೂಪಾಯಿಗೆ ಅರ್ಜಿ ಸಲ್ಲಿಸೋದು ಕೆಳಗಡೆ ಇದೆ ಒಂದು ಆಪ್ಷನು. ಈ ಕಾರ್ಡ್ ಆದ ನಂತರ ಅದಕ್ಕೆ ಅರ್ಜಿ ಸಲ್ಲಿಸೋದು ಬರುತ್ತೆ. ನೋಡಿ, ಮೊದಲನೇದಾಗಿ ರಿಜಿಸ್ಟರ್ ಆನ್ ಇ ಶ್ರಮ್ ಅಂತ ಇದೆಯಲ್ವ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡಾಗ ನಮಗೆ ಒಂದು ಮೊಬೈಲ್ ನಂಬರ್ ಹಾಕ್ಲಿಕ್ಕೆ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ನಾವು ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಕೆಳಗಡೆ ಒಂದು ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಎಂಟರ್ ಮಾಡ್ಕೊಳ್ಬೇಕು. ಕ್ಯಾಪ್ಚಾನ ಎಂಟರ್ ಮಾಡಿದ ನಂತರ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರೇ ಅಥವಾ ನೀವು ಆದಾಯ ತೆರಿಗೆ ಪಾವತಿದಾರರೇ ಅಂತ ಕೇಳುತ್ತೆ. ಅಲ್ಲೊಂದು ಆಪ್ಷನ್ ನೋ ನೋ ಅಂತ ಎರಡು ಆಪ್ಷನ್ ಇರುತ್ತೆ. ಎರಡನ್ನೂ ನೋ ಅಂತ ಕೊಟ್ಟು ನಾವು ಸಬ್ಮಿಟ್ ಅಂತ ಕೊಟ್ಟಾಗ ನಮ್ಮ ಒಂದು ಮೊಬೈಲ್ ನಂಬರ್ಗೆ, ನಾವು ಅಲ್ಲಿ ಎಂಟರ್ ಮಾಡಿರೋಂಥ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಬಂತು ನೋಡಿ ಒ ಟಿ ಪಿ ಮೇಲೆ. ಆ ಒಂದು ಒ ಟಿ ಪಿನ ನಾವಿಲ್ಲಿ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಒ ಟಿ ಪಿನ ಎಂಟರ್ ಮಾಡಿದ ಮೇಲೆ ನಮಗೆ ಆಧಾರ್ ಕಾರ್ಡ್ ನಂಬರ್ ಹಾಕಲಿಕ್ಕೆ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ತ್ರೀ ಬಾಕ್ಸಸ್ ಬರುತ್ತೆ. ಒಂದೊಂದು ಬಾಕ್ಸಲ್ಲಿ ನಾಲ್ಕು ನಾಲ್ಕು ನಂಬರನ್ನು ನಾವು ಹನ್ನೆರಡು ಆಧಾರ್ ನಂಬರನ್ನು ನಾವು ಅಲ್ಲಿ ಹಾಕಬೇಕು. ಆಧಾರ್ ನಂಬರ್ ಹನ್ನೆರಡು ಇರ್ತವೆ. ಒಂದೊಂದು ಬಾಕ್ಸಲ್ಲಿ ಮೂರು ಮೂರು ನಂಬರನ್ನು ಹಾಕಿದಾಗ ನಾವು ಹನ್ನೆರಡು ನಂಬರ್ ಮೂರು ಬಾಕ್ಸಲ್ಲಿ ಫಿಲ್ ಆಗುತ್ತೆ. ನೆಕ್ಸ್ಟ್ ಒಂದು ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಕೆಳಗಡೆ ಒಂದು ಟಿಕ್ ಮಾರ್ಕ್ ಇರುತ್ತೆ. ಟಿಕ್ ಮಾರ್ಕ್ ಹಾಕಿದ ನಂತರ ನಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ್ರೆ ನಮಗೆ ಅಪ್ಲಿಕೇಶನ್ ಫಾರಮ್ ಓಪನ್ ಆಗುತ್ತೆ. ಏನೇನು ಡೀಟೇಲ್ಸ್, ಪರ್ಸ್ನಲ್ ಡೀಟೇಲ್ಸ್ ಆಗಿರ್ಬೋದು, ಎಜುಕೇಷನ್ ಡೀಟೇಲ್ಸ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಆಗಿರ್ಬೋದು, ಈ ಥರ ಎಲ್ಲ ಒಂದು ಡೀಟೇಲ್ಸ್ ಕೇಳುತ್ತೆ. ಕಂಟಿನ್ಯೂ ಟು apply ಅಂತ ಬರುತ್ತೆ. ಕಂಟಿನ್ಯೂ ಅನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಕಂಟಿನ್ಯೂ ಅನ್ನು ಕ್ಲಿಕ್ ಮಾಡಿದ ನಂತರ ನಮಗೆ ಏನೇನು ಡೀಟೇಲ್ಸ್ ಕೇಳುತ್ತೆ. ಮೊದಲನೇದಾಗಿ ಒಂದು ಮೊಬೈಲ್ ನಂಬರ್ ಕೇಳುತ್ತೆ. ಆಲ್ಟರ್ನೇಟ್ ಮೊಬೈಲ್ ನಂಬರ್ ಇದ್ದರೆ ನಂಬರನ್ನು ಹಾಕಿ. ನಂಬರ್ ಹಾಕಿದ ನಂತರ ನೋಡಿ, ನಮ್ಮ ಒಂದು ಡೀಟೇಲ್ಸ್ ಕೇಳುತ್ತೆ. ನಮ್ಮ ಹೆಸರು ಆಲ್ರೆಡಿ ಡೆಫಾಲ್ಟಾಗಿ ಬಂದಿರುತ್ತೆ. ಫಾದರ್ ನೇಮನ್ನು ನಾವು ಅಲ್ಲಿ ಎಂಟರ್ ಮಾಡಬೇಕು. ಫಾದರ್ ನೇಮನ್ನು ಟೈಪ್ ಮಾಡಿ ನೆಕ್ಸ್ಟ್ ಕೊಟ್ಟಾಗ ನಮಗೆ ಮ್ಯಾರಿಡಾ ಅಥವಾ ಅನ್ಮ್ಯಾರಿಡಾ ಅಂತ ಕೇಳುತ್ತೆ. ಅಲ್ಲಿ ಏನೇನು ಡೀಟೇಲ್ಸನ್ನು ನಮ್ಗೆ ಶೋ ಆಗ್ತಾ ಇದೆ, ಆ ಡೀಟೇಲ್ಸನ್ನು ನೋಡಿ ಕರೆಕ್ಟಾಗಿರ್ತಕ್ಕಂಥ ಒಂದು ಸ್ಪೆಲ್ಲಿಂಗನ್ನು ಟೈಪ್ ಮಾಡಬೇಕು. ನಂತರ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೀವು ಯಾವ ರಾಜ್ಯಕ್ಕೆ ಸೇರಿದ್ದೀರ ಅಂತ ಮೊದಲು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ರಾಜ್ಯಕ್ಕೆ ಸಂಬಂಧ ಜಿಲ್ಲೆಗಳಲ್ಲಿ ಓಪನ್ ಆಗುತ್ತೆ. ಮತ್ತು ಕಾಸ್ಟ್ ಕೇಳುತ್ತೆ. S C, S T, O B C ಮತ್ತು ಜನರಲ್ ಅಂತೇಳಿ ಒಂದು ನಾಲ್ಕು ನಮ್ಗೆ ಶೋ ಆಗುತ್ತೆ. ನೀವು ಯಾವ ಒಂದು ಕೆಟಗರಿಗೆ ಸಂಬಂಧಪಟ್ಟಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಡೇಟ್ ಆಫ್ ಬರ್ತು.
ಡೇಟ್ ಆಫ್ ಬರ್ತ್ ಆದಮೇಲೆ ನಮಗೆ ನಾಮಿನಿನೂ ಆ್ಯಡ್ ಮಾಡೋಕ್ಕೆ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ನಾಮಿನಿನೂ ಸಹ ನಾವಿಲ್ಲಿ ಕಂಪಲ್ಸರಿಯಾಗಿ ಆ್ಯಡ್ ಮಾಡಬೇಕು. ನಾಮಿನಿನ ಆ್ಯಡ್ ಮಾಡಿ ನಿಮ್ಗೆ ಏನು ಸಂಬಂಧ, ಅವರು ವೈಫಾ, ಫಾದರಾ, ಮದರಾ, ಈ ಥರ ಒಂದು ರಿಲೇಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡಿ, ನೆಕ್ಸ್ಟ್ ಪೇಜ್ಗೆ ಮೂವ್ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ಏನು ಡೀಟೇಲ್ಸ್, ಇದು ಪರ್ಸ್ನಲ್ ಡೀಟೇಲ್ಸಲ್ಲಿ ಕಂಪ್ಲೀಟ್ ಆಯಿತು. ನೋಡಿ, ಸೇವ್ ಆ್ಯಂಡ್ ಸಬ್ಮಿಟು ಮತ್ತು ನೆಕ್ಸ್ಟ್ ಸ್ಟೆಪ್. ಅಲ್ಲಿ ನೋಡಿ, ನೆಕ್ಸ್ಟ್ ಬೇರೆ ಒಂದು ಆಪ್ಷನ್ ಓಪನ್ ಆಗುತ್ತೆ. ಡೀಟೇಲ್ಸ್ ಏನಪ್ಪ ಅಂದರೆ ಇಲ್ಲಿ ರೂರಲ್ ಅಥವಾ ಅರ್ಬನ್ ಅಂತ ಕೇಳುತ್ತೆ. ರೂರಲನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವ ರಾಜ್ಯ, ಯಾವ ಜಿಲ್ಲೆ, ಯಾವ ತಾಲೂಕು ಮತ್ತು ಹಳ್ಳಿ ಯಾವುದು, ಒಂದು ವಿಲೇಜ್ ಯಾವುದು ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಮ್ಮ ಒಂದು ಪರ್ಮನೆಂಟ್ ಒಂದು ಅಡ್ರೆಸ್ ಕೇಳುತ್ತೆ ಮತ್ತು ಪ್ರೆಸೆಂಟ್ ಅಡ್ರೆಸ್ಸನ್ನು ಕೇಳುತ್ತೆ. ಎರಡು ಅಡ್ರೆಸ್ಸಲ್ಲಿ ನಾವು ಸೇಮ್ ಆಗಿತ್ತಂದರೆ ನಾವು ಎರಡೂನ ಸೇಮ್ ಆಗಿ ಡೀಟೇಲ್ಸನ್ನು ಫಿಲ್ ಮಾಡಬೇಕು. ಎರಡೂ ಡೀಟೇಲ್ಸನ್ನ ನಾವು ಫಿಲ್ ಮಾಡಿದ ಮೇಲೆ ನಮಗೆ ನೆಕ್ಸ್ಟ್ ಒಂದು ಆಪ್ಷನ್ ಬರುತ್ತೆ, ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ, ಮೊದಲನೇದಾಗಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು, ತಾಲೂಕು ಸೆಲೆಕ್ಟ್ ಮಾಡಿಕೊಂಡು, ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ನಾವು ನೆಕ್ಸ್ಟ್ ಸ್ಟೆಪ್ಗೆ ಮೂವ್ ಆಗಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ಗೆ ಮೂವ್ ಆದ ನಂತರ ಅಲ್ಲೊಂದು ಡೀಟೇಲ್ಸ್ ಇದು ಪ್ರತಿಯೊಂದು ಸ್ಟೆಪ್ನ ನಾವು ಎಲ್ಲ ಡೀಟೇಲ್ಸ್ನ ಕರೆಕ್ಟಾಗಿ ಫಿಲ್ ಮಾಡಿದ ನಂತರ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಕೊಡಬೇಕು. ಸೇವ್ ಆ್ಯಂಡ್ ಸಬ್ಮಿಟ್ ಕೊಟ್ಟರೆ ಮಾತ್ರ ಒಂದು ನೆಕ್ಸ್ಟ್ ಸ್ಟೆಪ್ ಮೂವ್ ಆಗುತ್ತೆ. ನೋಡಿ, ಅನುಭವ, ಎಷ್ಟು ವರ್ಷದ ಒಂದು ಅನುಭವ ಇದೆ ಅಂತ ಕೇಳುತ್ತೆ. ಎಷ್ಟು ವರ್ಷದ ಒಂದು ಅನುಭವ ಇದೆ ಅಂತ ಕೇಳಿದಾಗ ಅದು ನಾವು ಆ ನೀವು ಮಾಡ್ತಿರ್ತಕ್ಕಂಥ ಒಂದು ಕೆಲಸದಲ್ಲಿ ಎಷ್ಟು ವರ್ಷ ಅನುಭವ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ಏನಾದರೂ ದಾಖಲಾತಿಗಳು ಅಥವಾ ಸರ್ಟಿಫಿಕೇಟ್ಗಳಿದ್ದರೆ ನೀವು ಅಪ್ಲೋಡ್ ಮಾಡಲಿಕ್ಕೆ ಸಹ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಡಾಟಾ ನಿಮಗೆ ಕೇಂದ್ರ ಸರ್ಕಾರದಲ್ಲಿ ಶೇಖರಣೆಯಾಗಿರುತ್ತೆ. ನೋಡಿ, ನೀವು ಮಾಡ್ತಿರ್ತಕ್ಕಂಥ ಕೆಲಸ ಏನು ಮಾಡ್ತಾಯಿದ್ದೀರಾ, ಅಗ್ರಿಕಲ್ಚರು, ಲೇಬರು, ಈ ಥರ ಎಲ್ಲ ಒಂದು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಮಾತ್ರ ಈ ಒಂದು ನೋಂದಣಿ ಇದೆ. ಸರ್ಕಾರಿ ಕೆಲಸ ಮಾಡೋರಿಗೆ ಇಲ್ಲ. ಮತ್ತು ಇದು ಅಸಂಘಟಿತ ವಲಯದ ಒಂದು ಕಾರ್ಮಿಕರು, ಇವರಿಗೆ ಒಂದು ಸೇವಾ ಭದ್ರತೆಯನ್ನು ನೀಡುವ ಸಲುವಾಗಿ, ಇವರಿಗೆ ಒಂದು ಭದ್ರತೆ ಒದಗಿಸುವ ಒಂದು ಉದ್ದೇಶದಿಂದಲೇ ಈ ಒಂದು ಕೇಂದ್ರ ಸರ್ಕಾರ ಯೋಜನೆಯನ್ನು ತಂದಿದೆ. ನೋಡಿ, ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಅರ್ಜಿದಾರರ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳುತ್ತೆ. ಏನು ಓದಿದ್ದೀರಾ, primary, high school, graduation, post graduation, ಈ ಥರ ನಿಮ್ಗೆ ಯಾವುದು ಅಪ್ಲಿಕೇಬಲ್ ಆಗುತ್ತೆ ಅದನ್ನು ಮಾಡ್ಕೊಂಡು ಮತ್ತೆ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಬೇಕು. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟಾಗ ಮತ್ತೆ ಬೇರೆ ಒಂದು ಡೀಟೇಲ್ಸ್ ಕೇಳುತ್ತೆ. ನೋಡಿ, ಈ ಥರ ಎಲ್ಲ ಡೀಟೇಲ್ಸನ್ನ ನೀವು ಕರೆಕ್ಟಾಗಿ ಫಿಲ್ ಮಾಡ್ತಾ ಬಂದಾಗ ನೋಡಿ, ಪ್ರೈಮರಿ ಆಕ್ಯುಪೇಷನ್ ಅಂತ ಕೇಳುತ್ತೆ. ನಿಮ್ಮ ಒಂದು ಕೆಲಸ ಏನು ಮಾಡ್ತೀರಾ, ಮೇಸ್ತ್ರಿ ಕೆಲಸನ, ಲೇಬರ್ ಕೆಲಸನ ಅಥವಾ ಅಗ್ರಿಕಲ್ಚರ್ ಮಾಡ್ತೀರಾ, ಬೇರೆ ಸೆಕ್ಟರಲ್ಲಿ ಬೇರೆ ಬೇರೆ ಒಂದು ಅಸಂಘಟಿತ ವಲಯಕ್ಕೆ ಸಂಬಂಧಪಟ್ಟಂತೆ ಅನ್ಆರ್ಗನೈಸ್ಡ್ ವರ್ಕರ್ಸ್ ಅನ್ನೋ ಅಂಥ ಒಂದು ವರ್ಕರ್ಸನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕಿಲ್ಲಿ. ಆದ ನಂತರ ಆ ಒಂದು ವರ್ಕ್ನ ನೀವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಅನ್ನೋದು ಸಹ ನಿಮ್ಗೆ ಇಲ್ಲಿ ಕೇಳುತ್ತೆ. ಅಂದಾಜಾಗಿ ನೀವು ಒಂದು ಐದು ವರ್ಷ ಅಥವಾ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವ, ಅಂದರೆ ಅಪ್ಲಿಕೆಂಟ್ಗೆ ಕೇಳಿ ನೀವು ಆ ಒಂದು ಡೀಟೇಲ್ಸನ್ನು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ನೋಡಿ, ಇಷ್ಟಾದ ನಂತರ ನೋಡಿ, ಆಕ್ಯುಪೇಷನ್ ಆಯಿತು, ಪ್ರೈಮರಿ ಆಕ್ಯುಪೇಷನ್ ಆಯಿತು, ಅಲ್ಲಿ ಕೇಳುತ್ತೆ. ಮತ್ತು ಈ ಒಂದು ಆಕ್ಯುಪೇಷನನ್ನು ನಾವು ಟೈಪ್ ಮಾಡೋಕೆ ಮ್ಯಾನ್ಯಲಾಗಿ ಟೈಪ್ ಮಾಡೋಕೆ ಬರೋದಿಲ್ಲ. ಅಲ್ಲಿ ಒಂದು ಕೆಲವೊಂದು ಅಕ್ಷರಗಳನ್ನು ನಾವು ಟೈಪ್ ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ಅಲ್ಲಿ ಆ ಲಿಸ್ಟಲ್ಲಿರುವಂತಹ ಒಂದು ಕೆಲಸಗಳು ಯಾವ್ಯಾವ ಕೆಲಸಗಳು ಸಂಬಂಧಪಟ್ಟು ಇರ್ತಾವೆ ಅದರ ಲಿಸ್ಟಲ್ಲಿ ತಾನೇ ಬರುತ್ತೆ. ನಾವು ಜಸ್ಟ್ ಸೆಲೆಕ್ಟ್ ಮಾಡಬೇಕು ಅಷ್ಟೇ, ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡೋಕ್ಕೆ ಯಾವುದೇ ಆಪ್ಷನ್ ಇಲ್ಲ. ಮತ್ತು ಆ ಒಂದು ಕೆಲಸದ ಬಗ್ಗೆ ನಿಮ್ಗೆ ಏನಾದರೂ ಅನುಭವ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಏನಾದರೂ ಇದ್ದರೂ ಸಹ ನೀವು ಇಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಒಂದು ಆಪ್ಷನನ್ನು ಸಹ ಕೊಟ್ಟಿದ್ದಾರೆ. ನಿಮಗೆ ಅಪ್ಲೋಡ್ ಮಾಡ್ಬೋದು, ಹಾಗೇನಿಲ್ಲ, ಅದೇನು ಮ್ಯಾಂಡೇಟ್ರಿ ಇಲ್ಲ, ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ನೆಕ್ಸ್ಟ್ ಸ್ಟೆಪ್ಗೆ ಮೂವ್ ಆಗ್ಬೋದು. ನೋಡಿ, ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೆಲಸ ಆ ಲಿಸ್ಟಲ್ಲಿ ಇರಬೇಕು, ಇದ್ದರೆ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಏಬಲ್. ನೋಡಿ, ನೆಕ್ಸ್ಟ್ ಆಪ್ಷನ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟಾಗ ಮತ್ತೊಂದು ಬ್ಯಾಂಕ್ ಅಕೌಂಟ್ನ ಒಂದು ಡೀಟೇಲ್ಸನ್ನು ಕೇಳ್ತದೆ. ಇಲ್ಲಿ ಏನು ಅರ್ಜಿದಾರರು ನೋಂದಣಿ ಮಾಡಿಕೊಳ್ತಾ ಇದ್ದಾರೆ ಆ ಒಂದು ಅರ್ಜಿದಾರರ ಬ್ಯಾಂಕ್ ಡೀಟೇಲ್ಸನ್ನು ಸಹ ನಾವಿಲ್ಲಿ ಕೊಡಬೇಕಾಗತ್ತೆ. ಮೊದಲನೇದಾಗಿ ಅಕೌಂಟ್ ನಂಬರನ್ನು ಎಂಟರ್ ಮಾಡಬೇಕು. ಅಕೌಂಟ್ ನಂಬರ್ ಎಂಟರ್ ಮಾಡಿದ ಮೇಲೆ ಮತ್ತು ಅಕೌಂಟ್ ನಂಬರನ್ನು ವೆರಿಫೈ ಮಾಡ್ಕೊಳ್ಳೋಕೆ ಎರಡನೇ ಸಲ ಸಹ ಸೇಮ್ ಅಕೌಂಟ್ ನಂಬರನ್ನು ನಾವು ಎಂಟರ್ ಮಾಡಬೇಕು. ಎಂಟರ್ ಮಾಡಾದ ತಕ್ಷಣ next account holder name, bank ಪಾಸ್ಬುಕ್ಕಲ್ಲಿ ಯಾವ ಥರ ಒಂದು ಹೆಸರು ಇರುತ್ತೆ ಅನ್ನೋದನ್ನು ನಾವು ನೋಡಿ ಅದೇ ರೀತಿಯಾಗಿ ಒಂದು ಟೈಪ್ ಮಾಡಬೇಕು. ಮತ್ತು ಅಕೌಂಟ್ ಹೋಲ್ಡರು ಯಾವ ಬ್ಯಾಂಕಿನಲ್ಲಿ ಒಂದು ಅಕೌಂಟ್ ಇರುತ್ತಲ್ಲ ಆ ಒಂದು ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಆ ಒಂದು ಬ್ಯಾಂಕಿನ I F S C code ಇರುತ್ತೆ. I F S C ಕೋಡನ್ನು ಸಹ ನಾವು ಕರೆಕ್ಟಾಗಿ ಎಂಟ್ರ್ ಮಾಡಿದರೆ ಆ ಒಂದು ಬ್ಯಾಂಕಿನ ಹೆಸರು ಡೈರೆಕ್ಟಾಗಿ ನಿಮ್ಗೆ ಶೋ ಆಗುತ್ತೆ. ನೋಡಿ, ಇಷ್ಟೆಲ್ಲ ಆದಮೇಲೆ ನಮ್ಮ ನಾವು ತುಂಬಿರ್ತಕ್ಕಂಥ, ಫಿಲ್ ಮಾಡಿರ್ತಕ್ಕಂಥ ಎಲ್ಲ ಒಂದು ಅಪ್ಲಿಕೇಶನ್ನ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ದಯವಿಟ್ಟು ಸ್ಕ್ರಾಲ್ ಮಾಡಿ ಎಲ್ಲ ಡೀಟೇಲ್ಸನ್ನು ಕರೆಕ್ಟಾಗಿ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿ. ಇಲ್ಲ ಒಂದು ವೇಳೆ ಏನಾದರೂ ತಪ್ಪಾಗಿದ್ದಲ್ಲಿ ಇಲ್ಲಿ ಎಡಿಟ್ ಅಂತ ಸಹ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆ ಎಡಿಟ್ ಅಂತಕ್ಕಂಥ ಒಂದು ಆಪ್ಷನನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಬೇಕಾದರೆ ಆ ಆಪ್ಷನ್ನ ಎಡಿಟ್ ಮಾಡ್ಕೊಳ್ಬೋದು. ಯಾವ ಒಂದು ಸೆಕ್ಷನಲ್ಲಿ ತಪ್ಪು ಮಾಡಿದ್ದೀವಿ ಆ ಒಂದು ಸೆಕ್ಷನಲ್ಲಿ ನಾವು ಎಡಿಟ್ ಮಾಡ್ಕೊಳ್ಬೋದು. ಇಲ್ಲಿ ಫೋಟೋ ಸಮೇತವಾಗಿ ನಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಫೋಟೋನೇ ಈ ಒಂದು eshram ಕಾರ್ಡ್ಗೆ ಡೈರೆಕ್ಟಾಗಿ ಬರುತ್ತೆ. ನಾವು ಸಪ್ರೇಟಾಗಿ ಏನು ಫೋಟೋ ಕೊಡೋದು ಬೇಕಾದಿಲ್ಲ. ಅದಾದ ನಂತರ ನಾವು ಈ ಒಂದು ಕಾರ್ಡನ್ನು ಸಬ್ಮಿಟ್, ಎಲ್ಲ ಕರೆಕ್ಟಾಗಿದೆ ನೋಡಿಕೊಂಡು ಎಲ್ಲ ಕರೆಕ್ಟಾಗಿತ್ತು ಅಂತಂದರೆ ಸಬ್ಮಿಟನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ನಮಗೆ ಒಂದು ಕಾರ್ಡ್ ನೋಡಿ ಈ ಥರ ಒಂದು ಫ್ರಂಟು ಮತ್ತು ಬ್ಯಾಕ್ ಸೈಡಲ್ಲಿ ಎರಡು ಪಿ ವಿ ಸಿ ಕಾರ್ಡ್ ಥರ ಆ ಒಂದು ಸೈಜಲ್ಲಿ ನಮಗೆ ಡೌನ್ಲೋಡ್ ಮಾಡಿಕೊಳ್ಳಿಕ್ಕೆ ಒಂದು ಆಪ್ಷನ್ ಸಿಗುತ್ತೆ. ಈ ಒಂದು ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಂಟ್ ತೆಗೆದುಕೊಂಡು ಸೇಫಾಗಿ ಒಂದು ಕಡೆ ಇಟ್ಕೊಳ್ಬೇಕು. ಈ ಒಂದು ಯಾವುದೇ ಸ್ಕೀಮ್ ಆದರೂ ಡೈರೆಕ್ಟಾಗಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಸ್ನೇಹಿತರೆ, ಮಾಹಿತಿಯು ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯಾದಂಥ ಒಂದು ಡೈರೆಕ್ಟಾಗಿ ನಿಮಗೆ ಅರ್ಥವಾಗುವಂಥ ಲೈವ್ ವೀಡಿಯೋಗಳನ್ನು ನೀವು ಪಡಿಬೇಕಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫೈ ಆಗಿರಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.